ಆರಾಮದಣ್ಣ ಈ ಕೆಲಸದಾಗ?
ಕೆಲಸನ ಆರಾಮಿಲ್ಲ, ಆಡೋದು ನಾಳೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿಂದೆಲ್ಲ ಕೈ ಅನಿವಾರ್ಯ ದುಡ್ಲಿಕ್ಕೆ ದಿಕ್ಕಿಲ್ಲ, ಏನು ಮಾಡೋದು?
ದುಡಿಬೇಕಲ್ಲ.
ಹೇಳ್ಬೇಕು.
ಸಾಲಿದ ಏನು ಕಲ್ತಿರಣ್ಣ?
ಇಲ್ಲ, ನಾವು ಸಾಲಿ ಕಲ್ತ್ರಿ ಕೆಲಸ ಮಾಡ್ತಿಲ್ಲ. ರೈತರು ನಮ್ಮ ಹಿಂದ ಪೂರ್ವದಿಂದ ಇದೇ ಮಾಡ್ಕೊತ ಬಂದು ಏನು ಮಾಡ್ತಾರೆ?
ಇದೇ ಮಾಡ್ಕೋತ ಹೊಂಟ್ರಣ್ಣ. ನಿಮ್ಮ ಅಪ್ಪರನ್ನ ಏನು ಸಾಲಿ ಕಲ್ತಿಲ್ಲ, ಇದೇ ಮಾಡ್ರಣ?
ಇಲ್ಲ, ಏನು ಕಲ್ತಿಲ್ಲ. ಕಲ್ಯಾರಕ್ಕೆ ನಾವು ಇಂಥ ಕೆಲಸ ಮಾಡೋಣ ಬರ.
ಅಲ್ಲ, ನಿಮ್ಮ ಅಪ್ಪರನ್ನ ರೈತರೇ, ನೀವು ರೈತರೇ?
ನಾವು ರೈತರನ್ನೇ.
ಕರೆಕ್ಟ್.
ಹಾಯ್ ಎಲ್ಲ ನಮಸ್ತೆ. ಏನಪ್ಪ ಅಂದ್ರೆ ಇವತ್ತು ವಿಶೇಷ ನಮ್ಮ ಹೊಲಕ್ಕೆ ನಮ್ಮದು ರಾಶಿ ಆಯಿತು, ಎಲ್ಲ ಆಯಿತು. ಅದಕ್ಕೆ ಹಂಗಾಗಿ ಕವಳಿ ಎಲ್ಲ ಕೊಟ್ವಿ. ಕವಳಿ ತುಂಬಕ್ಕೆ ಲೇಬರ್ ಎಲ್ಲ ಬಂದಾರ. ಕವಳಿ ತುಂಬ ನಡೆದೇನ. ಏನಪ್ಪ ಅಂದ್ರೆ ಈಗ ಸ್ವಲ್ಪ ಅವ್ರಿಗೆ ಮಾತಾಡಮು, ಅವ್ರಿಗೆ ಕೇಳಮು, ಇದು ಹೆಂಗದ ಕೆಲಸ, ಹಗುರದ ಏನು ವಜ್ಜೆ ಅದ, ಅವರು ರೈತರ ಮಕ್ಳು ಅಂತ ಹೇಳ್ತಾರೆ. ನೋಡೋಣ ಇವತ್ತು ಕೇಳೋಣ. ಇವತ್ತು ನೀವು ವಿಡಿಯೋದಾಗ ನೋಡ್ರಿ, ಎಲ್ಲನೂ ವಿಡಿಯೋ ಎಲ್ಲ ಪೂರಾ ಅದ ಇದ್ರಾಗ ನೋಡ್ರಿ.
ಯಾವ್ರಣ್ಣ?
ನಮ್ಮದು ನಾಗರಹಳ್ಳಿ.
ಎಷ್ಟು ವರ್ಷ ಆಯ್ತಣ್ಣ ಇದು ಕೆಲಸ ಮಾಡಕತ್ತು?
ಒಂದು ಹತ್ತು ವರ್ಷ ಆಯ್ತು.
ಎಷ್ಟು ಲಾಭ ಅಣ್ಣ ಇದ್ರಾಗ?
ಇದ್ರಾಗೇನು ಲಾಭ ಇಲ್ಲಕ್ಕೆ ನಾವು ಅಷ್ಟೇ ದಿನ ಸಾವಿರ ಹದಿನೈದು ನೂರು ರೂಪಾಯಿ ಹಾಕೋತೀವಿ.
ಸಾವಿರ ಹದಿನೈದು ರೂಪಾಯಿ ಬೋತಣ್ಣ. ಎಷ್ಟು ಚೀಲ ತುಂಬ್ತೀರಣ್ಣ ಒಂದು ದಿನಕ್ಕೆ?
ಒಂದು ಸಾವಿರ ಚೀಲ ತುಂಬ್ತೀವಿ.
ಸಾವಿರ ಚೀಲ ತುಂಬ್ತೀರಿ ದಿನಕ್ಕೆ?
ಹ್ಞೂ, ಏಳು ಮಂದಿ ತುಂಬ್ತೀವಿ, ಎಂಟು ಮಂದಿ ತುಂಬ್ತೀವಿ, ಒಂಬತ್ತು ಮಂದಿ ಅಂತ ತುಂಬ್ತೀವಿ.
ಎಷ್ಟು ಮಂದಿ ತುಂಬ್ತೀರಣ್ಣ? ಏಳು ಮಂದಿ ಎಂಟು. ಹಾಂ, ಒಂದಿನಕ್ಕೆ ಒಂದು ಲೋಡ್ ಮಾಡ್ತೀರಿ, ಎರಡು ಲೋಡ್ ಮಾಡ್ತೀರಿ?
ಎರಡನ್ನೂ ಮಾಡ್ತೀವಿ, ಒಂದನ್ನು ಮಾಡ್ತೀವಿ.
ಹಾಂ, ಆರಾಮದಣ್ಣ ಈ ಕೆಲಸದಾಗ?
ಕೆಲಸನ ಆರಾಮಿಲ್ಲ, ಆಡೋದು ನಾಳೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿಂದೆಲ್ಲ ಕೈ ಕಾಲು ಹೋಗ್ತಾವೆ.
ಕೈ ಕಾಲು ಹೋತಣ್ಣ.
ಮತ್ತು ಇದೇನು ಸುಖದ ಮುಂದ್ರೆ ಮಕ್ಕಳಿಗೆ ಮುದುಕರಾಗುತ್ತೆ ಇರ್ತೀನಿ ಗ್ಯಾರಂಟಿ ಇಲ್ಲ. ನಲವತ್ತೈದು ವರ್ಷ ಆಯ ಅದಗಳೇನು ಕೈ ಕಾಲು ಹೋಗುತ್ತೆ ಎಲ್ಲ.
ಹೌದಲ್ಲ? ಮತ್ತು ಇಷ್ಟೆಲ್ಲ ಗೊತ್ತಿದ್ದು ಹೆಂಗಣ್ಣ ಈ ಕೆಲಸ ಮಾಡತ್ತೀರ?
ಮತ್ತು ಅನಿವಾರ್ಯ ದುಡ್ಲಿಕ್ಕೆ ದಿಕ್ಕಿಲ್ಲ, ಏನು ಮಾಡೋದು?
ದುಡಿಬೇಕಲ್ಲ.
ಹೇಳ್ಬೇಕು.
ಸಾಲಿದ ಏನು ಕಲ್ತಿರಣ್ಣ?
ಇಲ್ಲ, ನಾವು ಸಾಲಿ ಕಲ್ತ್ರಿ ಕೆಲಸ ಮಾಡ್ತಿಲ್ಲ. ರೈತರು ನಮ್ಮ ಹಿಂದ ಪೂರ್ವದಿಂದ ಇದೇ ಮಾಡ್ಕೊತ ಬಂದು ಏನು ಮಾಡ್ತಾರೆ?
ಇದೇ ಮಾಡ್ಕೋತ ಹೊಂಟ್ರಣ್ಣ. ನಿಮ್ಮ ಅಪ್ಪರನ್ನ ಏನು ಸಾಲಿ ಕಲ್ತಿಲ್ಲ, ಇದೇ ಮಾಡ್ರಣ?
ಇಲ್ಲ, ಏನು ಕಲ್ತಿಲ್ಲ. ಕಲ್ಯಾರಕ್ಕೆ ನಾವು ಇಂಥ ಕೆಲಸ ಮಾಡೋಣ ಬರ.
ಅಲ್ಲ, ನಿಮ್ಮ ಅಪ್ಪರನ್ನ ರೈತರೇ, ನೀವು ರೈತರೇ?
ನಾವು ರೈತರನ್ನೇ.
ಕರೆಕ್ಟ್.
ಕೇಳಿದ್ರಲ್ಲ, ಅವ್ರ ಅಪ್ಪರು ರೈತರತ್ತೆ, ಅವರು ರೈತರತ್ತ. ಅವರು ಏನೋ ಹುಟ್ಟಿರ್ತಾರೆ, ಅವರು ತಳದಿರ್ತಾರನೇ ಇದೇ ಮಾಡ್ಕೊತ ಬಂದಿರತ್ತ. ಇನ್ನಾದರೂ ಇದೇ ಮಾಡ್ಕೊತ ಹೊಂಟ್ರ. ಇನ್ನು ಮುಂದಾದ ಇವ್ರ ಮಕ್ಕಳು ಇದೇ ಇದೇ ದಂಧೆನೇ ಮಾಡ್ಕೊತ ಹೋಗ್ಬೇಕು. ಅವರು ಕುಲ್ಲಂ ಕುಲ್ಲ ಹೇಳ್ತಾರೆ. ಹೆಂಗಂದ್ರೆ ಈಗ ಕೈ ಕಾಲು ಹೋತು ಅಂತ ಯಾವ ಉದ್ದೇಶ ಹೇಳ್ತಾರಂದ್ರೆ, ದಿನ ನಿತ್ಯನೂ ಇದೇ ಕೆಲಸ ಮಾಡೋಕೆ ಅವರು. ಒಂದು ಇದೇ ಅಂತಲ್ಲ, ದಿನ ಡೈಲಿ ಸೀಸನ್ ಬತ್ತಂದ್ರೆ ಆಯಿತು, ಅವ್ರು ಇದೇ ಕೆಲಸ ನಿಂತರು. ಅವರು ಮೊದಲು ಅವ್ರ ಅಜ್ಜ ಮಾಡ್ಕೊತ ಬಂದಿರತ್ತೆ, ಇನ್ನಾದರೂ ಇವರು ಮಾಡ್ಕೊತ ಹೊಂಟ್ರ. ಯಾವ ಲೆವೆಲಿಗೆ ಇದ್ರಬೇಕು ಅವ್ರು, ಹೆಂಗೆ ದುಡಿತಿರ್ಬೇಕು, ಇಷ್ಟೆಲ್ಲ ವಜ್ಜಿ ಹೊರಬೇಕು, ಇಷ್ಟೆಲ್ಲ ಚೀಲ ತುಂಬಬೇಕು, ಒಂದು ದಿನಕ್ಕೆ ಎರಡು ಗಾಡಿ ಲೋಡ್ ಮಾಡ್ತಾರತ್ತ, ಸುಮ್ಮನೆ ಅಲ್ಲ. ನಾವೆಲ್ಲ ಎಲ್ಲಿ ಎ ಸಿ ಕೆಳಗೆಲ್ಲ ಕೂತ್ಕೊಂಡು ಅವರೆಲ್ಲ ಮಾತಾಡ್ತಾರೆ, ಇವ್ರು ರೈತ್ರು ಏನು ಮಾಡ್ತಾರೆ ಬಿಡು, ರೈತರೆಲ್ಲ ಇದು ಮಾಡ್ತಾರೆ ಅಂತ. ಅವ್ರ ಪರಿಸ್ಥಿತಿ, ರೈತರದ್ದು ಪರಿಸ್ಥಿತಿ ನೋಡ್ರಿ ಈ ಥರ ಅದ. ಇವ್ರ ಚೀಲ ಹೊರ
ಎಷ್ಟು ತಾಸ್ನಾಗ ಇರ್ತೇನ್ರಿ? ಎರಡು ತಾಸ್ನಾಗ ಆತ್ರ ಲೋಡ.
ನೋಡ್ರಿ, ಅವರು ದೀಡ್ ತಾಸಿನಾಗ ಲೋಡ್ ಮಾಡ್ತೀನಿ ಅಂತೇಳಿ ಟೈಮಿಂಗ್ ಕುಸನೆ ಕೊಟ್ಟರು. ಯಾವ ಲೆವೆಲಿಗೆ ಏರ್ಬೋದು ಅವರು? ಯಾಕಂದ್ರೆ ಅವರು ಡೈಲಿ ಅದೇ ಕೆಲಸದ ಥರ ಮಾಡ್ತಾರೆ ಅವರು. ಅವರೇ ಹಿಂದೆ ಮುಂದೆ ನೋಡೋದಿಲ್ಲ.
ಏನ ಕವಳಿ ಏನೋ ತುಂಬದ, ಏನೋ ಎರಡು ದಿನ ಬಿಟ್ಟು ತುಂಬ್ತಾರತ್ತೆ ಕವಳಿ. ಅದಕ್ಕೆ ಈಗ ಒಂದು ಲೋಡ ಕಳ್ಸ್ಯಾರ, ಒಂದು ಲೋಡ ತುಂಬ್ಯಾರ. ಈಗ ಇದೊಂದು ಲೋಡ್ ತುಂಬಿದಾರ ಆಯ್ತಿನ. ನಾಳೆ ಬಿಟ್ಟು ನಾಡ್ದು ಬಂದು ತುಂಬ್ತಾರ. ಇಷ್ಟು ತಳ್ಳು ಮಾಡ್ಬೇಕು, ತಳ್ಳು ಮಾಡಿ ಎರಡು ದಿನ ಬಿಟ್ಟು ಬರ್ತದೆ ಗಾಡಿ. ಮತ್ತೆ ತುಂಬಕ್ಕೆ ಅದೊಂದು ಲೋಡ್ ಆಯ್ತಂದ್ರೆ ಮತ್ತೆ ನಮಗೆ ಕೆಲಸ ಎಲ್ಲ ಮತ್ತೆ ಮುಂದಿನ ಚಾಲು ಮಾಡ್ಬೇಕು. ನಾ ಒಳ್ಳೆ ಕವಳಿ ಹಚ್ಚದ, ಅದಕ್ಕೆ ನಾ ಕೆಲಸ ನಡ್ದವ. ಆಯ್ತು, ಇನ್ನೊಂದು ಇದೊಂದು ಕಟ್ಟಾದ್ರೆ ಆಯ್ತು, ಮುಗಿದೋಯ್ತು.
ಲೋಡ್ ಮಾಡಿ ಹಗ್ಗನೂ ಬಿಗಾಕತ್ರು. ಹಗ್ಗ ಬಿಗಿದು ಮತ್ತು ಅಲ್ಲಿದ ಗಾಡಿ ಫ್ಯಾಕ್ಟ್ರಿ ಹೋಗಿ ಕಾಟ ಆಗ್ತದೆ. ಅಲ್ಲಿ ಕಾಟ ಆಗೇ ನಾವು ಆ ಕಡೆ ನಮಗೊಂದು ಲೆಟ್ರ್ ಕೊಡ್ತಾರೆ, ಒಂದು ಚೀಟಿ ಕೊಟ್ರಂದ್ರೆ ಆಯ್ತು, ಬಿಲ್ ಕೊಡ್ತಾರೆ ಅದ್ರದ್ದು. ನಾವು ತೊಗೊಂಬರೋದು ಅಷ್ಟೇ ಕೆಲಸ. ಈಗ ನಡೆದಲ್ಲ ಹಗ್ಗ ಬಿಗೋದು, ಯಾವ ಥರ ಹಗ್ಗ ಬಿಗ್ತಾರೆ, ಆ ಕಡೆ ಇಬ್ಬರು ಈ ಕಡೆ ಇಬ್ಬರು ಮ್ಯಾಲೆ ಇಬ್ಬರು ಹಗ್ಗ ಹಾಕೋರು. ಇಷ್ಟೆಲ್ಲ ಹಗ್ಗ ಹಾಕಿ ಎಲ್ಲ ಸಜ್ಜು ಮಾಡೇ ಕಳಿಸ್ತಾರೆ ಅವ್ರು, ಏನು ಸುಮ್ಮನೆ ಕಳ್ಸಲ್ಲ. ಯಾಕಂದ್ರೆ ಡಾವ್ರಿಗೇನೆ ಎಫೆಕ್ಟ್ ಆಗ್ಬಿಡೋದು, ಮಳೆ ಬಂದರೆ ಏನಾದ ಬಂದ್ರೇನು. ಅದ್ರ ಸಲುವಾಗಿ ಅಷ್ಟು ಟೈಟ್ ಮಾಡಿ ಅಷ್ಟೆಲ್ಲ ಬಂದೋಬಸ್ತ್ ಹಾಕಿ ಕಳಿಸಿ ಗಾಡಿ ಸೀದಾ ರೋಡಿಗೆ ಎಬ್ಸಿ ಅವ್ರು ಮತ್ತೆ ಮೂವ್ ಮಾಡೋರು.
ಹಡಿ ತಮಾಷೆ.
ಇಲ್ಲಿಕ ಅವ್ರು ಏನು ಹೋಗೋದೇ ಹೋಗೋದೇ ಇಲ್ಲ ಅವರು ಅರ್ತಕ ಮೇಲೆ ಹಾಕೋರು. ಮತ್ತೆ ಗಾಡಿ ಲೋಡ್ ಆಗಿದ್ದಕ್ಕೆ ಲೋಡ್ ಗಾಡಿ ಎಬ್ಬಲಾಗದ ಮತ್ತೆ ಬಿಟ್ಟು ಹೊಡಿತಾನೆ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರು ನಾವು ಹೊಸಬ್ರು ಇದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ. ಟಾಟಾ, ಬಾಯ್ ಬಾಯ್.